ಸ್ನೇಹಿತರೆ, ಇವಾಗ ನಾನು ಹಿಮಾಚಲ ಪ್ರದೇಶದಲ್ಲಿ ಇದ್ದೀನಿ. ಇವಾಗ ಲಡಾಖ್ ಎಂಟ್ರೆನ್ಸ್ ಆಗ್ತಾ ಇದ್ದೀನಿ. ಲಡಾಖು ಇಲ್ಲಿಂದ ಸುಮಾರು 300 ಕಿಲೋಮೀಟ್ರ್ ಇದೆ. ನೋಡ್ತಾ ಇರ್ಬೋದು ಬ್ಯಾಕಲ್ಲಿ ಎಷ್ಟು ಸ್ನೋ ಇದೆ ಅಂತನ. ನೋಡಿ, ಅದೆಲ್ಲ ಫುಲ್ ಸ್ನೋ ಸ್ನೇಹಿತರೆ. ಹಾಗೆ ಬನ್ನಿ, ನೋಡ್ತಾ ಇರ್ಬೋದು ಎಲ್ಲ ಯಾವ ರೀತಿ ಕಾಣ್ತಿದೆ ಅಂತನ ಇಲ್ಲಿ ಹಿಮಾಚಲ ಪ್ರದೇಶ ಸ್ನೇಹಿತರೆ. ಇಲ್ಲಿ ತುಂಬಾ ಚಳಿಯಾಗುತ್ತೆ, ಮಾತಾಡೋಕ್ಕೂ ಸಹ ಆಗೋದಿಲ್ಲ. ನೋಡಿ, ಮನೆಗಳೆಲ್ಲ ಯಾವ್ಯಾವ ರೀತಿ ಕಟ್ಕೊಂಡಿದ್ದಾರೆ ಅಂತನ ನೋಡಿ, ಎಷ್ಟು ಅದ್ಭುತವಾಗಿ ಕಾಣ್ತಿದೆ ಅಂತನ. ದೂರದಿಂದ ಕಾಣಲ್ಲ ಸ್ನೇಹಿತರೆ, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮನೆಗಳು ಇಲ್ಲಿ ಯಾವ ರೀತಿ ಎಲ್ಲ ಕಟ್ಟಿದ್ದಾರೆ ಅಂತನ ನೋಡಿ. ನೋಡಿದ್ರಲ್ಲ ಎಷ್ಟು ಡಿಸೈನ್ನ ಕಾಣುತ್ತೆ ಅಂತ ಸ್ನೇಹಿತರೆ. ನೋಡಿ, ಮ್ಯಾಲೆ ನೋಡಿ, ಅಲ್ಲೂ ಅಷ್ಟೇ ಮನೆಗಳು ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಏನು ಅದ್ಭುತವಾಗಿ ಕಾಣ್ತಿದೆ ಇಲ್ಲಿಂದನ. ನೋಡಿದ್ರಲ್ಲ ಸ್ನೇಹಿತರೆ. ನೋಡಿ, ಮತ್ತೆ ನೀರು ಸ್ನೇಹಿತರೆ ತುಂಬ ಹರಿತಾ ಇದೆ. ಮೇಲ್ಗಡೆ ಸ್ನೋ ಜಾಸ್ತಿ ಐತೆ ಸ್ನೇಹಿತರೆ, ಅದಕ್ಕೆ ಎಲ್ಲ ಕರ್ಗ್ಬಿಟ್ಟು ನೀರು ತುಂಬಾ ಜಾಸ್ತಿ ಬರ್ತಾ ಇದೆ.
ನಾನು ಅವಾಗ ಫಸ್ಟ್ ಟೈಮ್ ಬಂದಾಗ ಇಲ್ಲಿ ನೀರೇ ಇರಲಿಲ್ಲ. ನೋಡಿದ್ರಲ್ಲ, ಇವಾಗ ಸ್ನೋ ಜಾಸ್ತಿ ಇರೋದ್ರಿಂದ ನೀರು ತುಂಬಾನೇ ಹರಿತಾ ಐತೆ ಸ್ನೇಹಿತರೆ. ನೋಡಿದ್ರಲ್ಲ, ಮನೆ ಇಲ್ಲಿ ಯಾವ ರೀತಿ ಎಲ್ಲ ಇಲ್ಲಿ ಕಟ್ಟಿದ್ದಾರೆ ಅಂತನ ನೋಡಕ್ ತುಂಬಾನೇ ಚೆನ್ನಾಗಿ ಕಾಣ್ತೈತೆ. ನೋಡಿದ್ರಲ್ಲ ಸ್ನೇಹಿತರೆ, ನೋಡಿ.
ಸಹ ಇದೆ ಇಲ್ಲಿ. ನೋಡಿ, ಮ್ಯಾಲಿಂದ ಯಾವ ರೀತಿ ಕಾಣ್ತಿದೆ ಅಂದರೆ ಸ್ನೇಹಿತರೆ,
ತುಂಬಾನೇ ಅದ್ಭುತವಾಗಿ ಕಾಣ್ತಿದೆ. ಮತ್ತೆ ನಾವು ಇಲ್ಲಿ ಹೋಗ್ತಾ ಏನಾದ್ರೂ ಟೀ ಕಾಫಿ ಎಲ್ಲ ಸಿಗುತ್ತೆ.
ನಮಗೆ ಪ್ರತಿಯೊಂದು ಎಲ್ಲ ಐಟಮು ಸಿಗ್ತವೆ, ಬಟ್ ಎಲ್ಲ ರೇಟ್ ಜಾಸ್ತಿ. ಒಂದು ಕಾಫಿ ಬಂದೆ 30 ರೂಪಾಯಿ 40 ರೂಪಾಯಿ ಹೇಳ್ತಾರೆ ಸ್ನೇಹಿತರೆ ಇಲ್ಲಿ. ನೋಡಿದ್ರಲ್ಲ, ಹೈವೇ ಯಾವ ರೀತಿ ಇದೆ ಅಂದರೆ ನೋಡಿ ಸ್ನೇಹಿತರೆ, ದೊಡ್ಡ ಗಾಡಿ ತಂದರೆ ಸ್ನೇಹಿತರೆ ಒಂದು 100 ಸ್ಪೀಡಲ್ಲೇ ಹೋಗ್ಬೋದು ಈ ಒಪ್ಪಲ್ಲಿ, ಅಷ್ಟು ಚೆನ್ನಾಗಿದೆ ರೋಡ್ ಮಾತ್ರನ. ನೋಡಿ, ರೋಡ್ ಮಾತ್ರ ಸ್ನೇಹಿತರೆ ಸೂಪರಾಗಿದೆ. ದೊಡ್ಡ ಗಾಡಿ ತಂದರೆ ಮಾತ್ರ ಹೊಡೆಯೋಕ್ಕೆ ಸ್ಪೀಡಾಗಿ ಸಖತ್ತಾಗಿರುತ್ತೆ ಸ್ನೇಹಿತರೆ. ಇವಾಗ ನನ್ನ ಗಾಡಿ ಮಾತ್ರ ನಾವು ಸ್ನೇಹಿತರೆ ತಗೊಂಬಂದರೆ ನೋಡಿ, ಈ ಒಪ್ಪಲ್ಲೇ ಫಸ್ಟು ಸೆಕೆಂಡ್ರಲ್ಲಿ ಹೋಗ್ಬೇಕು. ಇವಾಗ ಗಾಡಿನೇ ಹತ್ತಲ್ಲ, ಇಂಜಿನ್ ನೀಟ್ ಆಗ್ಬಿಟ್ರೆ. ನೋಡಿದ್ರಲ್ಲ ಯಾವ ರೀತಿ ಕಾಣ್ತಿದೆ ಅಂತನ. ನಮ್ಮ ಬ್ರದರು ಬಂದಿದ್ದಾರೆ, ಬಟ್ ಮುಂದೆ ಹೋಗ್ಬಿಟ್ರು ಸ್ನೇಹಿತರೆ ಅವರು. ಯಾಕೆಂದರೆ ಹಿಂದೆ ಮುಂದೆ ಹೋಗೋಕ್ಕಾಗೋದಿಲ್ಲ, ಅವ್ರು ಸ್ಪೀಡಾಗಿ ಹೋಗ್ಬಿಟ್ರು ಅವರು. ನಾನು ಯಾಕೆಂದರೆ ವೀಡಿಯೋ ಮಾಡ್ಕೊಂಡು ಬರಬೇಕಲ್ವ, ಅದಕ್ಕೆ ತುಂಬಾ ಸ್ಲೋ ಮಾಡ್ಕೊಂಡು ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿದ್ರಲ್ಲ. ಹಾಗೆ ಸ್ನೇಹಿತರೆ, ಇಲ್ಲಿಗೆ ಕರ್ನಾಟಕದಿಂದನ ಚಪ್ಪಲಿ ಹಾಕಂತಾನೇ ನಾನು ರೈಡ್ ಮಾಡ್ಕೊಂಬಂದಿದ್ದೀನಿ ನೋಡಿ. ಇಲ್ಲಿಗೆ ಆಲ್ಮೋಸ್ಟ್ ಬರೋರೆಲ್ಲ ಶೂ ಹಾಕೊಂಡೇ ಬರೋದು. ಎಷ್ಟು ಚಳಿ ಆಗ್ತಿದೆ ಅಂದರೆ ಈ ಚಳಿಯಲ್ಲೂ ನಾನು ಚಪ್ಪಲಿ ಇಲ್ದಲ್ಲೇ ರೈಡ್ ಮಾಡ್ತಾಯಿದ್ದೀನಿ ಗೊತ್ತಾ ಸ್ನೇಹಿತರೆ. ನೋಡಿ ಯಾವ ರೀತಿ ಕಾಣ್ತಿದೆ ಅಂತ ನೋಡಿದ್ರಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ನೋಡಿದ್ರಲ್ಲ ಎಷ್ಟು ವೆಹಿಕಲ್ಸ್ ಓಡಾಡ್ತಿದ್ದೇವೆ ಅಂತನ ನೋಡಿ. ತುಂಬಾ ಚಳಿ ಆಗ್ತದೆ ಸ್ನೇಹಿತರೆ, ಇಲ್ಲೆಲ್ಲ ಮಾತಾಡೋಕ್ಕಾಗೋದಿಲ್ಲ. ಇಲ್ಲಿ ಯಾವಾಗಲೂ ಎನಿ ಟೈಮ್ ಇರೋರಿಗೆ ಅವ್ರಿಗೇನು ಅನ್ಸಲ್ಲ ಚಳಿ. ನಮಗೆ ಫಸ್ಟ್ ಟೈಮ್ ಬಂದವ್ರಿಗೆ ತುಂಬಾ ಚಳಿ ಆಗುತ್ತೆ ಇಲ್ಲಿ. ನೋಡಿದ್ರಲ್ಲ, ಇಲ್ಲಿ ಮನೆ ನೋಡೋದೇ ಒಂಥರ ಖುಷಿ ಸ್ನೇಹಿತರೆ. ನೋಡಿ ಯಾವ ರೀತಿ ಮನೆಗಳು ಕಟ್ಟಿದ್ದಾರೆ ಡಿಸೈನ್ನಾಗೆ ಅಂತ ನೋಡಿ. ನಿಮ್ಮ ಮ್ಯಾಲ್ ಸಹ ನೋಡ್ತಾ ಇರ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ತುಂಬಾ ಅದ್ಭುತವಾಗಿ ಕಾಣ್ತಿದೆ ವ್ಯೂ ಮಾತ್ರನ. ಇನ್ನೂ ಹಾಗೆ ವೀಡಿಯೋಗಳು ಬರ್ತವೆ ಸ್ನೇಹಿತರೆ. ಯಾರು ನನ್ನ ವೀಡಿಯೋಗಳು ಸ್ಕಿಪ್ ಮಾಡೋಕೆ ಹೋಗಬೇಡಿ, ವೀಡಿಯೋಗಳನ್ನೆಲ್ಲ ಕೊನೆ ತನಕ ನೋಡಿ. ನಿಮ್ಗೆ ಇಷ್ಟ ಆದರೆ ವೀಡಿಯೋ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ ಸ್ನೇಹಿತರೆ. Okay, thank you.